ನಮಸ್ಕಾರ, ನನ್ನ ಹೆಸರು ಮುಜಾಹಿದ್ ಅಂತ, ಸೋನ್ಪಲ್ಲಿ ಗ್ರಾಮ. ನಾವು ಈ ಸಮಸ್ಯೆ ಹಲವಾರು ದಿವಸದಿಂದ ತೊಂದರೆಗೊಳಗಾಗ್ತಾ ಇದ್ದೀವಿ. ಅಂದರೆ ನಮ್ಮ ಕೋಡ್ಪಲ್ಲಿ ಕ್ರಾಸಿಂದ ಅಲ್ಲಿ ನಮ್ಮ ಬಾರ್ಡರ್ ತನಕನೂ ರೋಡ್ ಜಾಸ್ತಿ ಕೆಟ್ಟೋಗ್ಬಿಟ್ಟಿದೆ. ಇದಕ್ಕೆ ನಾವೇನೇನೋ ಇವಾಗ ಗ್ರಾಮ ಪಂಚಾಯತಿಯಿಂದ ನೀರು ಬೇರೆ ಹೊಡೆಸ್ತಾ ಇದ್ದೀವಿ. ಯಾಕಂದರೆ ಧೂಳು ಇರೋಕ್ಕಾಗ್ತಾ ಇಲ್ಲ. ಇಲ್ಲಿ ಸಾರ್ ಹೇಳ್ದಂಗೆ ಸ್ಕೂಲ್ ಇದೆ, ಅಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಮದ್ರಸಾ ಇದೆ. ಇದು ನಮ್ಮದು ರೋಡ್ ದೊಡ್ಡದಿಲ್ಲ. ಇವಾಗ ಗಾಡಿ ಪ್ರತಿಯೊಂದು ಹೋಗ್ಬೇಕಂದ್ರೆ ಎರಡು ಗಾಡಿ ಪಾಸ್ ಆಗಲ್ಲ ನಮ್ಮೂರಲ್ಲಿ, ಆ ಥರ ಪರಿಸ್ಥಿತಿ ನಮ್ಮದು. ಸೊ ಆ ಥರ ಪರಿಸ್ಥಿತಿಯಲ್ಲಿ ಇದ್ದಾಗ ನಾವು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಂಡಿದ್ದೀವಿ ಇದ್ರ ಬಗ್ಗೆ. ನಾವು ಈ ಥರ ಮುಂದಕ್ಕೆ ಈ ಥರ ಮಾಡಬೇಕಾಗುತ್ತೆ, ಆ ಥರ ನಾವು ಮಾಡ್ತೀವಿ ಅಂತಲೂ ಹೇಳಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ಎಲ್ಲ ಪ್ರತಿಯೊಂದು ಕಡೆನೂ ಲೆಟ್ರ್ ಕೊಟ್ಟಿದ್ದೀವಿ. ಆದ್ರೂ ನಮಗೆ ಒಂಥರ ಏನೋ ನಾವು ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಇವತ್ತಿಗೂ ನಮ್ಗೇನು ಆಗಿರಲಿಲ್ಲ. ಸೊ 2 ದಿವಸದಿಂದ ನಾವು ಪ್ರತಿಯೊಬ್ಬರಿಗೂ ಹೇಳಿ ಕಳ್ಸಿದ್ದೀವಿ, ಅಥವಾ ಅರ್ಧ ಗಂಟೆ ನಾವು ಪ್ರತಿಯೊಂದು ಲಾರಿ ನಿಲ್ಲಿಸೋದು, ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸೋದು, ಈ ಥರ ಈ ರೋಡಲ್ಲಿ ನೀವು ಬರಬಾರ್ದು, ನಿಮಗೆ ಬರೋ ಕೆಪಾಸಿಟಿ ಇಲ್ಲ ಅಂತ ಹೇಳಿದ್ದೀವಿ, ಈ ಲಾರಿಗೆ ಕೆಪಾಸಿಟಿ ಇಲ್ಲ ಅಂತ ಹೇಳಿದ್ದೀವಿ ಈ ರೋಡ್ಗೆ. ಆದರೆ ಮತ್ತೆ ಅವರೇ ಮತ್ತೆ ಅದೇ ರೀತಿಯಾಗಿ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸೊ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾವು ಇಲ್ಲೇ ಇದ್ಕೊಂಡು ನಾವು ಗ್ರಾಮಸ್ಥರೆಲ್ಲೂ ಸೇರಿ ಇದು ಲಾರಿಗಳನ್ನ ನಿಲ್ಲಿಸಿದ್ದೀವಿ. ಮತ್ತೆ ಇವಾಗ ನಾವು ಸಾಹೇಬ್ರ ಹತ್ರನೂ ಮಾತಾಡ್ಕೊಂಡು ಬಂದಿದ್ದೀವಿ. 4 ಗಂಟೆಗೆ ನಮ್ಮ RTO ಸಾಹೇಬರು ಬರಂಗಿದ್ದಾರೆ. ಬಂದರೆ ಇವಾಗ ಎಲ್ಲ ಚೆಕ್ ಮಾಡಿಬಿಟ್ಟು ಅವ್ರಿಗೆಲ್ಲ ಒಂದು ದೂರು ಕೊಡ್ತೀವಿ ಅಂತ, ಇನ್ನೊಂದ್ಸಲ ದೂರು ಕೊಡ್ತೀವಿ ಅಂತ.
ಪಂಚಾಯಿತಿಯ ಸದಸ್ಯನಾಗಿ ಬಕ್ಷು ಸಾಬ್ ಅಂತ ನನ್ನ ಹೆಸರು. ಈ ಒಂದು ಹೆವಿ ವೆಹಿಕಲ್ಸ್ ಬರೋದರಿಂದ ರಸ್ತೆ ಹದಗೆಟ್ಟುವುದು, ಅದರಿಗಿಂತ ಊರಿನ ಜನ ಈ ಒಂದು ಧೂಳಿಗೆ ಅನೇಕ ರೋಗಗಳು ಬಂದು ವ್ಯವಸ್ಥೆ ಹದಗೆಡ್ತಾ ಇರೋದರಿಂದ SP ಗಮನಕ್ಕೆ ನಾನು ಆಲ್ರೆಡಿ ಇದನ್ನು ತಂದೆ. ತಂದಾಗ ಅವರು ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟು, ನೀವು ಹೆವಿ ವೆಹಿಕಲ್ಸನ್ನು ಸ್ಟೇಟ್ ಹೈವೇಗೆ ಬರೋದು ಬೇಡ, ನ್ಯಾಷನಲ್ ಹೈವೇಗೆ ಕಳಿಸ್ಕೊಡಿ ಅಂಥೇಳಿ ಅವರು ಸೂಚನೆ ಕೊಟ್ಟರು. ಅದೇ ರೀತಿ ನಾವು ಒಂದು ಅರ್ಜಿಯನ್ನು ಸ್ಟೇಷನಲ್ಲಿ ಕೊಟ್ವಿ. ಸ್ಟೇಷನ್ ಅವರು ಯಾವುದೇ ರೀತಿಯ ಅದರ ಮೇಲೆ ಕ್ರಮ ವಹಿಸದೆ, ಮೇಲೆ ತಹಸೀಲ್ದಾರ್ ಕೊಡಿ, RTO ಕೊಡಿ, ಪ್ಲಸ್ AW ಕೊಡಿ, ಒಂದು ಲೆಟರ್ ಕೊಟ್ಬಿಟ್ಟು ಮತ್ತೆ ನಿಲ್ಲಿಸಿ ಅಂತ ಹೇಳಿದ್ರು. ಅದೇ ರೀತಿ ಎಲ್ರಿಗೂ RTO ಕೊಟ್ವಿ, ಎಲ್ಲರೂ ಕೊಟ್ವಿ, ಯಾವುದೇ ರೀತಿಯ ಅನುಕೂಲ ಆಗಲಿಲ್ಲ. ಅದರಿಂದ ನಾವೇ ಎಚ್ಚೆತ್ಕೊಂಡು ಊರಿನ ಜನ ಎಲ್ಲ, ನಾಯಕರೆಲ್ಲ ಒಂದುಗೂಡಿ ಈ ಒಂದು ವೆಹಿಕಲನ್ನು ನಿಲ್ಲಿಸಬೇಕು ಅಂತ ತೀರ್ಮಾನ ತಗೊಂಡ್ಮೇಲೆ ಇವತ್ತು ಮೊನ್ನೆ ಒಂದಿನ ನಿಲ್ಲಿಸಿದ್ವಿ. ಇದರಿಂದ ಈ ವೆಹಿಕಲ್, ಹೆವಿ ವೆಹಿಕಲಿಂದ ನಮಗೆ ಬಸ್ ಸ್ಟ್ಯಾಂಡಲ್ಲಿ ಬದುಕಕ್ಕೆ ವ್ಯಾಪಾರ, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಬದುಕಕ್ಕಾಗ್ತಾ ಇಲ್ಲ.
ಒಂದು ವೆಹಿಕಲ್ ಹೋದರೆ 10 ನಿಮಿಷ ಧೂಳಿಗೆ ಬಹಳಷ್ಟು ಅನಾನುಕೂಲದಿಂದ ತೊಂದರೆ ಆಗ್ತಾ ಇದೆ. ಅದರಿಂದ ಈ ಹೆವಿ ವೆಹಿಕಲ್ಸ್ ಬರಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಈ ರಸ್ತೆ ಅಭಿವೃದ್ಧಿ ಆದಮೇಲೆ ಬೇಕಾದರೂ ಬರಲಿ ಹೋಗಲಿ, ನಮ್ಮದೇನು ಅಭ್ಯಂತರ ಏನಿಲ್ಲ. ಆದರೆ ಸದ್ಯಕ್ಕೆ ರಸ್ತೆ ವ್ಯವಸ್ಥೆ ಸರಿ ಹೋಗುವವರೆಗೂ ಈ ರಸ್ತೆಯಲ್ಲಿ ಯಾವುದೇ ಹೆವಿ ವೆಹಿಕಲ್ ಬರಬಾರ್ದು, ಬರುವುದಕ್ಕೆ ನಾವು ಬಿಡುವುದಿಲ್ಲ. ಯಾವುದೇ ಕಾರಣಕ್ಕೂ ಯಾರು ಹೇಳಿದ್ರೂ ಈ ವೆಹಿಕಲ್, ಹೆವಿ ವೆಹಿಕಲ್ ಬಿಡುವುದಿಲ್ಲ ಅಂತ ಹೇಳ್ತಾ, ನಾನು ಈ ಊರಿನ ಪ್ರಮುಖರ, ಊರಿನ ಜನರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಗಮನಕ್ಕೆ ತರುವಂಥ ಪ್ರಯತ್ನ ಏನಾದರೂ ಮಾಡಿದ್ರೆ ಸರ್?
ಆಲ್ರೆಡಿ ಮಾಡಿದ್ದಾರೆ. ಶಾಸಕರ ಗಮನಕ್ಕೆ ಗುದ್ದಲಿ ಪೂಜೆನೂ ವರ್ಕು ಅರ್ಧ ಅರ್ಧ ವರ್ಕ್ ಆಗಿದೆ.
ಇಲ್ಲ, ಆಲ್ರೆಡಿ ಟೆಂಡರ್ ಆಗಿದೆ. ಅವರು contractor mostly next week start ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರೇನೋ ಈ ಕೆಇಬಿದು ಫಾರೆಸ್ಟ್ ಅವ್ರದ್ದು ಕ್ಲಿಯರೆನ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಶಾಸಕರು ಮೊನ್ನೆನೇ ಬಂದು ಗುದ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೂ ಆ ರಸ್ತೆ ಆದ್ರೂ ಈ ಈ ಥರ ವೆಹಿಕಲ್ಸ್ ಬಂದರೆ ಆ ರಸ್ತೆ ನಿಲ್ಲುವುದಿಲ್ಲ. ಯಾಕಂದರೆ ಇದಕ್ಕೋಸ್ಕರ ಅಂತಲೇ ಹೈವೇಗಳು ಮಾಡಿರೋದು, ಅವರು ಟ್ಯಾಕ್ಸ್ ಕಟ್ತಾ ಇರೋದು. ಇಲ್ಲಿ ಏನು ಗೊತ್ತಾ, ಇಲ್ಲಿ ಯಾವುದೇ ಚೆಕ್ ಪೋಸ್ಟ್ ಇರಲ್ಲ, ಯಾವುದೇ ಟೋಲ್ ಇರಲ್ಲ ಅಂದ್ಬಿಟ್ಟು ಅವರು ಕಾಸು ಉಳಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಲೋಕಲ್ ಅವ್ರಿಗೆ ಸ್ಟೇಷನ್ಗೆ ಅವ್ರಿಗೆ ಇವ್ರಿಗೆ 100 200 ಕೊಟ್ಕೊಂಡು ಆರಾಮಾಗಿ ದಾಟ್ಬಿಡ್ಬೋದು ಅಂತ ಇವರು ಮಾಡಿರೋ ಕೆಲಸ ಇದು. ಇದರಿಂದ ತುಂಬ ತುಂಬ ಅನಾನುಕೂಲ ಆಗ್ತಾ ಇದೆ. ಸುಮಾರು ಜನ ಎಲ್ಲ ಈ ಸಂತೆ ನಡೆಸ್ತಿ, ದೊಡ್ಡ ಸಂತೆ ಇದು ಗೋನ್ಪಲ್ಲಿ ಇದು. ಆ ಸಂತೆ ಜನ ಎಲ್ಲ ಬಂದು ಒಂದ್ಸಲಿ ಪಂಚಾಯತಿ ಹತ್ರ ಕಂಪ್ಲೇಂಟ್ ಮಾಡಿದ್ರು. ನಾವು ಪೊಲೀಸವ್ರ ಗಮನಕ್ಕೆ ತಂದ್ವಿ, ಅವ್ರೇನು ಕ್ರಮ ಕೈಗೊಳ್ಳಿಲ್ಲ. ಈಗ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅದಕ್ಕೆ ನಾವೆಲ್ಲ ನಾಯಕರೆಲ್ಲ ಒಂದಾಗಿ ಇದನ್ನು ಇವತ್ತು ಅವಾಯ್ಡ್ ಮಾಡೋಕ್ಕೆ ಎಲ್ಲ ಧರಣಿ ಥರ ಕೂತಿದ್ದೀವಿ. ನೋಡೋಣ, ಇದಕ್ಕೆ ಯಾರು ಸಂಬಂಧಪಟ್ಟವ್ರು ಬಂದು ಏನು ಮಾತಾಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಅವರು ಇಲ್ಲಿ ಸ್ಟೇಷನ್ ಅವರೇನೋ RTO ಅವ್ರನ್ನ ಕರೆಸಿ RTO ಅವ್ರ ಹತ್ರ ಮಾತಾಡಿಸ್ತೀವಿ ಅಂತ ಹೇಳ್ತಿದ್ದಾರೆ, ಅವಾಯ್ಡ್ ಮಾಡ್ತೀವಿ ಅಂತ. 4 ಗಂಟೆ ತನಕ ಟೈಮ್ ಕೇಳಿದ್ದಾರೆ, ನಾವು ಕಾಯ್ತಾ ಇದ್ದೀವಿ. ಇದಕ್ಕೊಂದು ಸೂಕ್ತ ಪರಿಹಾರ ಬೇಕು ನಮಗೆ. ರೋಡ್ ರಸ್ತೆ ಆದ್ರೂ ಆ್ಯಕ್ಚುಲಿ ಈ ರಸ್ತೆ ಈ ವೆಹಿಕಲ್ಗೆ ಆಗುವಂಥದ್ದಲ್ಲ. ಇದೇನಾದರೂ ನ್ಯಾಷನಲ್ ಹೈವೇಲಿ ಹೋಗಬೇಕು. ಅನಂತಪುರಿಂದ ಮುಲ್ಕಲ್ ಚೆರುವು ಆ ಥರ ಮದನಪಲ್ಲಿ ಆ ಕಡೆಯಿಂದ ಹೋಗಬೇಕು. ಇವರು ಏನು ಮಾಡ್ತಾರೆ ಅಂತ ಶಾರ್ಟ್ ಕಟ್ ಅಂದ್ಬಿಟ್ಟು ಡೀಸೆಲ್ ಉಳ್ಸೋಕ್ಕೋಸ್ಕರ ಈ ಥರ ಬರ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಖಂಡಿಸಬೇಕು, ಎಲ್ಲರೂ ಖಂಡಿಸಬೇಕು. ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೆಲ್ಲ ನಮ್ಗೆ ಸಹಕಾರ ಕೊಡಬೇಕು ಅಂತ ಕೋರ್ತೀವಿ.